ಸೈನ್ಸ್ ಮತ್ತು ಕಾಮರ್ಸ್ ಪಿಯುಸಿ ಕಾಲೇಜ್ ಹುಲಸೂರ್ ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಹಾಸ್ಟೆಲ್ ಸೌಲಭ್ಯ ಸಿಗುತ್ತಿದೆ.
Breaking news, breaking news.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕೆಬಿ ನ್ಯೂಸ್. ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ವಿದ್ಯಾರ್ಥಿಗಳು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಕೂಗಿ ರಾಜ್ಯ ಸರ್ಕಾರದಿಂದ ನಮಗೆ ತೊಂದರೆ ಆಗುತ್ತಿದೆ ಅಂತ ಸ್ಟೂಡೆಂಟ್ಗಳು ಹೇಳಿಕೆ ನೀಡಿದರು. ಅಂಬೇಡ್ಕರ್ ಸರ್ಕಲ್ ಹತ್ರ ಪ್ರತಿಭಟನೆ ಮಾಡಿದರು ಸ್ಟೂಡೆಂಟ್ಗಳು. ಮತ್ತೊಂದು ಮಾತು ಏನೆಂದರೆ ಡಿಪೋ ಮ್ಯಾನೇಜರ್ ಗಮನಕ್ಕೆ ತೆಗೆದುಕೊಳ್ಳುತ್ತಿಲ್ಲ, ಪಾಸ್ ಕೂಡ ವಿದ್ಯಾರ್ಥಿಗಳಿಗೆ ಸಿಗುತ್ತಿಲ್ಲ ಅಂತ ರಾಜ್ಯ ಸರ್ಕಾರದ ಮೇಲೆ ಧಿಕ್ಕಾರ ಹೋಗಿದರು ವಿದ್ಯಾರ್ಥಿಗಳು. ಸರ್ಕಾರಕ್ಕೆ ಒಂದೇ ಒಂದು ಮನವಿ ಏನೆಂದರೆ ಆದಷ್ಟು ಬೇಗ ಬಸ್ಸಿನ ಸಂಖ್ಯೆ ಹೆಚ್ಚು ಮಾಡಬೇಕು ಅಂತ ವಿದ್ಯಾರ್ಥಿಗಳು ಕೇಳಿಕೊಂಡಿದ್ದಾರೆ. ನಮ್ಮ ಸರ್ಕಾರ ಅಂತ ಬಹಳಷ್ಟು ರಾಜಕೀಯರು ಇದ್ದರೂ ಕೂಡ ಏನು ಸೌಲಭ್ಯ ಆಗುತ್ತಿಲ್ಲ. ನೋಡ್ತಾ ಇರಿ ಕೆಬಿ ನ್ಯೂಸ್. ಮತ್ತೆ ಸಿಗೋಣ ಹೊಸ ಸುದ್ದಿಯೊಂದಿಗೆ.
ನಮಸ್ತೆ. ಇವತ್ತು ನಾವೆಲ್ಲ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕಡೆಯಿಂದ ನಿನ್ನೆ ದಿನ ಇಡೀ ರಾಜ್ಯಾದ್ಯಂತ ಒಂದು ಪ್ರತಿಭಟನೆಗೆಲ್ಲ ಕರೆಯನ್ನು ಕೊಟ್ಟಿದ್ದೇವೆ. ವಿದ್ಯಾರ್ಥಿ ಪರಿಷತ್ತಿನ ಕಡೆ ಒಂದು ಉದ್ದೇಶ ಇಷ್ಟೇ, ಇವತ್ತಿನ ರಾಜ್ಯ ಸರ್ಕಾರ ಅತಿ ಹೆಚ್ಚಿನಾಗಿ ಬಸ್ಸಿನ ಪ್ರಯಾಣವನ್ನು ಜಾಸ್ತಿ ಆಗ್ತಿದೆ. ಆದ್ರೆ ಖುಷಿ ವಿಚಾರ ಏನಪ್ಪಾ ಅಂದ್ರೆ ನಮ್ಮ ತಾಯಂದಿರಿಗೆ, ವಿದ್ಯಾರ್ಥಿನಿಗೆ ಉಚಿತವಾದ ಪ್ರಯಾಣಕ್ಕೆ ಅವಕಾಶ ಕೊಟ್ಟಿದೆ. ಆದ್ರೆ ವಿದ್ಯಾರ್ಥಿಗಳಿಗೆ ಹಳ್ಳಿಗಳಿಂದ ಬರ್ತಕ್ಕಂಥದ್ದು ತಾಲೂಕುಗಳು ಜಾಸ್ತಿ. ಆದ್ರೆ ಇವತ್ತಿನ ರಾಜ್ಯ ಸರ್ಕಾರ ಒಂದು ಗಮನಕ್ಕೆ ತರ್ತಕ್ಕಂಥದ್ದು ವಿದ್ಯಾರ್ಥಿ ಪರಿಷತ್ ಉದ್ದೇಶ ಇಷ್ಟೇ, ನೀವು ಬಸ್ಸುಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಬೇಕು, ಕೊಟ್ಟಿರೋ ಬಸ್ ಪಾಸ್ಗೆ ಅರ್ಜಿಯನ್ನ ತಕ್ಷಣವೇ ಬಸ್ ಪಾಸ್ ಇಶ್ಯೂ ಅನ್ನು ಮಾಡಬೇಕು. ಯಾಕಪ್ಪ ಅಂದ್ರೆ ಬಸ್ ಪಾಸ್ಗಳನ್ನ ಏನಾಗ್ತಿದಪ್ಪ ಅಂದ್ರೆ ಅರ್ಜಿ ಕೊಟ್ಟು ಎರಡು ತಿಂಗಳಿಗೆ ನಮಗೆ ಬಸ್ ಪಾಸ್ಗಳು ಸಿಗ್ತಿದೆ ಸರ್. ಏನಾಗ್ತಿದಪ್ಪ ಅಂದ್ರೆ ಅರ್ಜಿ ಕೊಟ್ಟು ಎರಡು ತಿಂಗಳ ಅಂತಂದ್ರೆ ಒಂದು ದಿನಕ್ಕೆ ನೂರು ರೂಪಾಯಿ ಬೇಕು ಸರ್ ನಮ್ಗೆ. ಉದಾಹರಣೆ ಒಂದು ಹಳ್ಳಿಯಿಂದ ಬರ್ಬೇಕಂತಂದ್ರೆ ಬಸ್ಗಳಿಗೆ ನೂರು ರೂಪಾಯಿ ಬೇಕು. ವಿದ್ಯಾರ್ಥಿಗಳಿಗೆ ಒಂದು ದಿನ ನೂರು ರೂಪಾಯಿ ಅಂದ್ರೆ ಇನ್ನೂರು, ಎರಡು ನೂರು, ಎರಡು ಎರಡು ತಿಂಗಳಿಗೆ ಎಷ್ಟಾಯ್ತು ಸುಮಾರು ರೊಕ್ಕ. ಅದೇ ದುಡ್ಡಲ್ಲಿ ನಾವು ಬಸ್ ಪಾಸ್ಗೆ ಅರ್ಜಿ ಹಾಕಿರ್ತೀವಿ, ಮಿಡಿಲ್ ಕ್ಲಾಸ್ ಸ್ಟೂಡೆಂಟ್ಸ್ ಇದೀವಿ. ಹಾಗಾಗಿ ನೀವು ನಾವೇನು ನಿಮ್ಮೇನು ದ್ವೇಷ ಮಾಡ್ತಕ್ಕಂಥದ್ದಿಲ್ಲ. ವಿದ್ಯಾರ್ಥಿ ವಿರೋಧಿ ಅಂತಂದ್ರೆ ನೀವು ವಿದ್ಯಾರ್ಥಿ ಪರ ಗಮನ ಮಾಡಬೇಕು. ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಬಸ್ಗಳನ್ನ ಕೊಡಬೇಕು, ವಿದ್ಯಾರ್ಥಿ ಸರಿಯಾದ ರೀತಿಯಲ್ಲಿ ಬಸ್ ಪಾಸ್ಗಳನ್ನು ತೋರಿಸ್ಕೊಡ್ಬೇಕು ವಿದ್ಯಾರ್ಥಿ ಪರಿಷತ್ ಆಗ್ರಹ
ಯಾವ ಕಾಲೇಜು ವಿದ್ಯಾರ್ಥಿ ಬಸ್
ಸರ್. ಸಂಕಲ್ಪ ಕಾಲೇಜ್ ಇದೆ, ಫಸ್ಟ್ ಗ್ರೇಡ್ ಕಾಲೇಜ್ ಇದೆ, ಇನ್ನಿತರ ವಿದ್ಯಾರ್ಥಿಗಳೆಲ್ಲರೂ
ಪ್ರಮುಖವಾಗಿ ಬಸ್ ಪಾಸ್ ಸಮಸ್ಯೆ ಮತ್ತು ಸರಿಯಾದ ಸಮಯಕ್ಕೆ ಬಸ್ ಬರ್ತಾ ಇಲ್ಲ ಅನ್ನೋದು ನಿಮ್ಮ ಆಗ್ರಹ.
ಸರಿಯಾದ ಸರ್ ನೋಡಿ, ಸರಿಯಾದ ಸಮಯಕ್ಕೆ ಹಳ್ಳಿಗಳ ಬಸ್ ಇಲ್ಲ ಸರ್. ನೀವು ಬನ್ನಿ ಸರ್ ನಮ್ ಜೊತೆಗೆ ಡಿಪೋಗೆ ಹೋಗೋಣ. ಅವ್ರು ಕೊಟ್ಟಂತ ಟೈಮ್ ಟೇಬಲ್ ಪ್ರಕಾರ ಬಸ್ಗಳು ಬರ್ತಾವಂತ ಒಂದ್ಸಲ ನೀವು ವರದಿ ಚೆಕ್ ಮಾಡಿ. ನಾನು ಇದೇ ಬೀದರ್ನೊಳಗಡೆ ಡಿ ಎಂ ಸರ್ ಜೊತೆ ಕುತ್ಕೊಂಡು ನಾನು ಚರ್ಚೆ ಮಾಡಿದಾಗ ಇದೇ ಒಂದು ಬಾಲ್ಕಿಯಲ್ಲಿ ಒಂದು ಉದಾಹರಣೆ ಹೇಳ್ತೀನಿ ಸರ್. ನಾನು ಕಳೆದ ಹದಿನೈದು ವರ್ಷದಿಂದ ವಿದ್ಯಾರ್ಥಿ ಪರಿಷತ್ ಒಂದು ಹೋರಾಟ ಮಾಡಿದ್ವಿ. ಲಾಸ್ಟ್ ಇಯರ್ ಒಂದ್ ಸರ್ ಬಸ್ ಬಿಡ್ತು. ಬಸ್ ಇದ್ರು ಸಹ ಏನಾಯ್ತಪ್ಪ ಅಂತಂದ್ರೆ ಮತ್ತೆ ಒಂದು ವಾರ ಬಿಟ್ರು ಸರ್, ಮತ್ತೆ ಆ ಬಸ್ಸನ್ನ ಕತ್ರಿ ಹಾಕ್ತಕ್ಕಂತ ಕೆಲಸ ಮಾಡಿ ಡಿಪೋ ಮ್ಯಾನೇಜರ್, ಡಿಪೋ ಕಂಟ್ರೋಲರ್ ಹೇಳ್ತಾರೆ ಸರ್, ಏ ನೀವು ಉಂಡು ನಡ್ಕೊಂತ ಹೋಗ್ರಿ ಅಂದ್ರೆ ಇವ್ರ ಮನೆ ಮಕ್ಳ ಸರ್ ನಾವು. ಯಾಕೆ ತಮ್ಮ ಮನೆ ಮಕ್ಳಿಗೆಲ್ಲ ಕೇಳಿ ನೋಡೋಣ, ಗೊತ್ತಾಗಲ್ವಾ ಇದನ್ನ? ಇದನ್ನೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತಂದ್ರೆ ಸಹ ಯಾವುದೇ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಹೆಸರು ಹೇಮಂತ್ ಅಂತ, ಎ ಬಿ ಪಿ ಜಿಲ್ಲಾ ಸಂಘಟನಾಕಾರ.